ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವತ್ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ
ವರ್ಗೂ ಕ್ಲಿಯರ್ ಮಾಡಿದೀನಿ ಅಂತ ನಾನ್ ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ.
ಮೇಡಮ್. ನಾನು ಹೇಳ್ತಾ ಇರೋ
ನಾನು ಹೇಳೋದ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಗಸ್ಟ್ ವರ್ಗುನು ಕ್ಲಿಯರ್ ಮಾಡಿದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ ಆಸ್ ಪರ್ my records ನಿಮ್ ಗ- ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನೂವರೆಗೆ ದುಡ್ಡು ಹಾಕಿಲ್ಲ.
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲ ಮೇಡಮ್ ಮೇಡಮ್
ಗಂಭೀರವಾದ ವಿಚಾರ ಮಹೇಶ್
ಕೇಳಿಯಪ್ಪ, ಕೇಳಿ ಕೇಳಿ ಒಂಚೂರು ಕೇಳಿ.
ಎಲ್ಲ ಅವ್ರು ಅವ್ರ ಗಮನ ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರ ಗಮನ ಸೆಳೀತಾರೆ ಅಲ್ಲಿ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಾಗಾದ್ರೆ?
ಅದನ್ನೇ ನಾನು ಹೇಳ್ತೇನೆ, ಯಾವಾಗ ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮಗೆ ಕೊಡ್ತಾರೆ. ಒಂದ್ ನಿಮಿಷ ಒಂದ್ ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನ ಹಾಕಿದೀವಿ, ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದ್ದೀನಿ. ಇದಕ್ಕಿನ್ನ ಇನ್ನೇನ್ ಹೇಳಿ ನಾನು?
ಮೇಡಮ್ ಯಾಕಂದ್ರೆ ನೀವು ಎರಡು ತಿಂಗಳ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರು ತಿಂಗಳ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಮೂರು ತಿಂಗಳು ಹಾಕಿಲ್ಲ, ಯಾಕೆ ಡಿಲೇ? ಏನ್ ಸರ್ಕಾರ ಹತ್ರ ದುಡ್ಡಿಲ್ವಾ, ಏನ್ ಸಮಸ್ಯೆ ಇದೆ? ಅದನ್ನೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ
ನಾನು ಅನಗತ್ಯ ಬೇರೆದ್ನ ಮೈ ಮೇಲೆ ಎಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಪದೇ ಪದೇ ಸದಸ್ಯರು ನನ್ನನ್ನ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಮೇಡಮ್. ನಾನು ಕೇಳ್ತಾ ಇರೋದು ಒನ್ ಮಿನಿಟ್, ನಾ ಕರ್ನಾ ಒಬ್ಬ ಒಬ್ಬ ನಾ ಕರ್ನಾಟಕದ
ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ? ನೋಡಿ,
ಆಯ್ತು,
ವಿಧಾನಸಭೆ ಸದಸ್ಯನಾಗಿ ನಿಮಗೆ ಕೇಳತ್ತೀನಿ, ನನಗೆ ಲಾಡ್ಲಿ ಬಹನ ಬಗ್ಗೆ ನನಗೆ ಬೇಡ ಏನು
ಅವ್ರು ಅವ್ರು ಕೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ? ಅಲ್ಲಲ್ಲ, ಈಗ ನೋಡಿ, ಇದುವರೆಗೂ
ಆಯ್ತು, ಅವ್ರು ಹೇಳ್ದಲ್ಲ.
ಅಲ್ಲ, ನಾ ಕೇಳ್ತಾ ಇರೋ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ, ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳತ್ತಿಲ್ಲ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಪಕ್ಕದ ಬಜಾರಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ನೀವು ಉತ್ತರ ಕೊಡ್ತಿಲ್ಲ, ಉತ್ತರ ಕೊಡಬೇಕಾಗಿದ್ದು ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ? ಬರೀ ಇದು
ನಾನು ಮಹಾರಾಷ್ಟ್ರದ ಕೇಳಕತ್ತಿಲ್ಲ,
ಇದು ಮಹಾರಾಷ್ಟ್ರದ ಸದನನ,
ಇಲೆಕ್ಷನ್ ಜುಮ್ಲಾ ಅಂತ
ನಾನು
ಕರ್ನಾಟಕದ
ತಿಳ್ಕೊಂಡಿದ್ದೀರಾ?
ಕರ್ನಾಟಕ ವಿಧಾನಸಭೆ
ಸದನನ?
ಇದು ಇಲೆಕ್ಷನ್ ಜುಮ್ಲಾ.
ಶಾಸಕನಾಗಿ ನಿಮಗೆ ಕೇಳತ್ತೀನಿ. ಲಾಡ್ಲಿ ಬೇಡ ಅಂತಿದ್ರೆ ಅಲ್ಲಿ
ಇಷ್ಟು ನನಗೆ
ಈಗ
ನೋಡ್ತೇನೆ ಅದನ್ನ ನೋಡಿ.
ಇಷ್ಟು ನನಗೆ ಹೊರಗೆ ಹಾಕಿ ಕೇಳಬೇಕಂತ ಸಂದರ್ಭದ ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ ಯೋಜನೆಯನ್ನ ಬೀದಿ ಹಾದಿಯಲ್ಲಿ
ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ. ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ ಹೇಳಿ ನೀವು ಈಗ ಅದಕ್ಕೆ.
ಸಭಾಧ್ಯಕ್ಷರೇ,
ಆಯ್ತು,
ಈ ಯೋಜನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತವ್ರು ಇವರು.
ಇಂಥದ್ದೇ ಕ್ವಶನ್ ಹಾಕ್ಬಾರ್ದು.
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ ಯೋಜನೆಯನ್ನ ಬೀದಿ ಹಾದಿಯಲ್ಲಿ
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ ಹೇಳಿ ನೀವು ಈಗ ಅದಕ್ಕೆ.
ಸಭಾಧ್ಯಕ್ಷರೇ,
ಆಯ್ತು,
ಈ ಯೋಜನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತವ್ರು ಇವರು.
ಇಂಥದ್ದೇ ಕ್ವಶನ್ ಹಾಕ್ಬಾರ್ದು.
ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ, ಅಲ್ಲಲ್ಲ, ಈ ಯೋಜನೆಯನ್ನ ಹಿಗ್ಗಾಮುಗ್ಗ ಬೀದಿಯಲ್ಲಿ ಹಾದಿಯಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ
ನೋಡಿ ಮಾನ್ಯ ಅಧ್ಯಕ್ಷ,
ಮೇಡಮ್ ಮೇಡಮ್ ಮೇಡಮ್
ಇಲ್ಲ ಅಂತ
ಹಿಗ್ಗಾಮುಗ್ಗ
ಈಗ ದಯವಿಟ್ಟು
ಹೇಳಂತವ್ರು
ಬೈದಿರೋದೆಲ್ಲ ಅಲ್ಲ.
ಅಲ್ಲ, ಅವ್ರು ಉತ್ತರ
ಇವತ್ತು ನೀವು ಇವತ್ತು
ಬಾಕಿಯಲ್ಲಿ ನೋಡಿ,
ಕೊಡೋಕೆ ಕೊಡಕತ್ತಾರೆ ಮೇಡಮ್ ಅವರು.
ನೀವು ಸ್ಪೆಸಿಫಿಕ್ ಆಗಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆಯನ್ನು ತಗೊಳ್ಳಿ. ಈಗ ಅವ್ರು ಹೇಳ್ತಾರೆ
ಅಲ್ಲ
ಫಸ್ಟ್ ನೀವು ಬೇರೆ ಏನು ಕೇಳ್ತಾ ಇಲ್ಲ ಅವ್ರಿಗೆ.
ಎರಡು ತಿಂಗಳು ಸ್ಕಿಪ್ ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ.
ಅಲ್ಲ ರೀ, ನೀವೇ ಅಲ್ವಾ ಈ ವಿಚಾರವನ್ನ ಎತ್ತಿದವರು?
ಅಲ್ಲ ಮಂತ್ರಿ ಮಾಡಿದ್ರೆ ಎರಡು ತಿಂಗಳು ವಿಚಾರಕ್ಕೆ ಇಷ್ಟು
ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತ ಅಂದವ್ರು.
ನೀವು ಆಕ್ರೋಶ
ಆಯ್ತು, ಮಾತಾಡ್ತಾರೆ
ನಿಮ್ಮ
ತೋರಿಸ್ತೀರಿ ಹೆಂಗೆ?
ಚವಾಣ್ ಸಾಹೇಬ್ ಮಾತಾಡ್ತಾರೆ.
ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ ನೀವೆಲ್ಲ ಹೀಗ್ ಬರ್ತೀರಾ?
ಗ್ಯಾರಂಟಿ ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ ಹೇಳ್ತಾ ಇದ್ದಾರೆ.
ನೀವೆಷ್ಟು ನಮ್ಮನ್ನ ಮಾಡ್ತೀರಾ ಅದೆಲ್ಲ ನಾವು ಕೇಳ್ಬೇಕಾ?
ಯೋಜನೆ ಯೋಜನೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.